ಅಂದರೆ ನರೇಂದ್ರ ಮೋದಿ ಅವರ ವೇವ್ ಹೇಗಿದೆ ಅಂತ ಸಾಧಾರಣವಾಗಿ ಗೊತ್ತಾಗುತ್ತೆ, ಜನರ ಸ್ಪಂದನೆ ಹೇಗಿರುತ್ತೆ ಅಂತೇಳಿ. ನಾವಲ್ಲಿ ಅವರನ್ನು ಮಾತಾಡಿಸುವಂಥ ಪ್ರಯತ್ನವನ್ನು ಮಾತಾಡಿ ಮಾಡಿದ್ವಿ. ಅಂದರೆ ನರೇಂದ್ರ ಮೋದಿ ಹೋದಾಗ ನಾನು ಕೇಳಿದೆ, ನರೇಂದ್ರ ಮೋದಿ ನೋಡಿದ್ರ ಏನು ಅನ್ನಿಸ್ತು ಅಂತೇಳಿ. ಜನ ಏನು ಹೇಳಿದ್ರು ಬನ್ನಿ ಕೇಳೋಣ. ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಆಗಮಿಸಿದ್ರು, ಭಾಷಣ ಮಾಡಿದ್ರು, ಹೋಗ್ತಾ ಇದ್ದಾರೆ. ಈಗ ಎಲ್ಲ ಅವರನ್ನು ನೋಡಿದಂಥವರೆಲ್ಲ ವಾಪಸ್ ಹೋಗ್ತಾ ಇದ್ದಾರೆ ನರೇಂದ್ರ ಮೋದಿ ಅವರನ್ನ ನೋಡಿಕೊಂಡು. ನೋಡಿದ್ರೆ ನರೇಂದ್ರ ಮೋದಿನ ನೋಡಿದ್ರು ಸರ್ ನರೇಂದ್ರ ಮೋದಿ ಅವ್ರನ್ನ? ಓಕೆ,
ನರೇಂದ್ರ ಮೋದಿ ಅವರು ನೋಡಿ ತುಂಬಾ ಖುಷಿ ಆಯ್ತು. ಈ ಬಾರಿ ಮೋದಿಜಿ ನಾನೂರು ಸೀಟ್ ಗೆದ್ದೇ ಗೆಲ್ತೀವಿ ಸರ್. ಭಾರತೀಯ ಜನತಾ ಪಾರ್ಟಿ.
ಮೋದಿ ಅಣ್ಣ, ಮೋದಿ ಇಪ್ಪತ್ತೆಂಟು ಸೀಟು. ಅರವಿಂದ ಮೋದಿಗೆ ಜೈ, ಮೋದಿಗೆ ಜೈ.
ನೋಡಿ, ಕಂಪ್ಲೀಟ್ ಎಲ್ಲರೂ ನರೇಂದ್ರ ಮೋದಿ ಅವರು ನೋಡಿ ವಾಪಸ್ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರನ್ನು ಕೇಳೋಣ.
ಸರ್, ಈ ಸಲ ಮೋದಿ ಸರ್ಕಾರ ಪಕ್ಕಾ ನೂರಕ್ಕೆ ನೂರು ಸತ್ಯ.
ಸೂಪರ್
ಸರ್, ಜೀವನದಲ್ಲಿ ದೇವರು ನೋಡಿದಂಗೆ ಆಯ್ತು ನಮ್ಮ ನರೇಂದ್ರ ಮೋದಿ ಅವ್ರನ್ನ ನೋಡಿದ್ದು ಆಯ್ತಾ.
ಬಹಳ ಖುಷಿ ಆಯ್ತು ಸರ್, ರಾಮನ ದರ್ಶನ ಮಾಡ್ದಂಗೆ ಆಯ್ತು ಇವತ್ತು.
ಬಹಳ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ತುಂಬಾ ನಮ್ಮ ಮೋದಿಜಿ ಅವ್ರ ಕಾಲಿಟ್ಟಿದ್ಗಳಿಗೆ ಮಳೆ ಸುರಿಯ ಸುರಿಯತ ಬೆಂಗಳೂರಲ್ಲಿ ಮೋದಿ ಮಳೆ ಸರ್ ಇವತ್ತು. ಜೈ ಮೋದಿಜಿ.
ಫುಲ್ಲು ಮಳೆ ಬಂದಿಲ್ಲ ಅಂದ್ರೆ ಕೇಳಿ ಸರ್, ಫುಲ್ಲು ಬರಗಾಲ ಏನಿತ್ತು ಅದು ಹೋಗ್ಬಿಡುತ್ತೆ. ಮೋದಿಜಿಯವರು ಬಂದು ಎಲ್ಲ ಬರಗಾಲ ಕಳೆದ್ಬಿಟ್ರು.
ಮೋದಿ ಮೋದಿಗೆ ಜೈ. ಅಲ್ಲ, ಈಗ ಬಂದಿರೋ ಸರ್ಕಾರ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ನಾವೇನ್ ಪ್ರಿಂಟ್ ಮಾಡ್ಬೇಕು, ನಾನು ಎಲ್ಲಿಂದ ತರ್ಲಿ ಅಂತ ಕೇಳ್ತಾರಲ್ಲ. ಯಾರಪ್ಪನ ಮನೆ ದುಡ್ಡು ಯಾರ್ದು ಅಲ್ಲ ಸಾಹೇಬ್ರೆ, ಎಲ್ಲ ನಮ್ಮ ದುಡ್ಡೇ ನಮಗೆ ಕೊಡ್ತಾ ಇದ್ದೀರಾ. ಅದಕ್ಕೆ ಹೇಳೋದು ನಮ್ಮ ದೇಶ ಉದ್ಧಾರಕ್ಕೆ ಬೇಕು ಮೋದಿ, ಬೇಕು ಬೇಕೇ ಬೇಕು ಬೇಕೇ ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಾರಿ ಎಡ್ಡೆ ಅಂಡ್ ಸಂತೋಷ ಅಂಡ್ ಕಾರ್ಯಕ್ರಮ. ಜೈ ಶ್ರೀರಾಮ್, ಜೈ ಮೋದಿಜಿ.
ಮೋದಿ ಮೋದಿ
Republic Kannada ಚೆನ್ನಾಗಿ ಮೂಡಿ ಬರ್ತಾ ಇದೆ.
ತುಂಬಾ ಸಖತ್ತಾಗಿತ್ತು ಸರ್. ಈ ಸಲ ಪಕ್ಕಾ ಮೋದಿ.
ನಾವು ಬ್ಯಾಂಗ್ಳೂರ್ ಸೌತ್ ಅಲ್ಲಿ ಐದು ಲಕ್ಷಕ್ಕಿಂತ ಮೇಲಿಂದ ಗೆಲ್ಸ್ಕೊಳ್ತೀವಿ ಸೂರ್ಯನವ್ರನ್ನ.
Okay, thank you.
Modi
Modi ಮತ್ತೊಮ್ಮೆ ಮಗದೊಮ್ಮೆ ಮೋದಿ.
ಇವತ್ತು ನಮ್ಮ ಮೋದಿ ಅವ್ರನ್ನ ನೋಡಿ ನಮಗೆ ಹಬ್ಬದ ಊಟ ಮಾಡ್ದಂಗೆ ಆಯ್ತು, ನಮಗೆ ತುಂಬಾ ಖುಷಿ ಆಯ್ತು. ಹಾಗೆ ಇವತ್ತು ಅವ್ರು ಬಂದಿದ್ದ ಕ್ಷಣ ನೋಡಿ ಮಳೆ ಇಲ್ಲದೆ ಬರಗಾಲ ಬಂದಂಗಾಗಿತ್ತು ಬೆಂಗಳೂರಿಗೆ. ಇವತ್ತು ಮಳೆ ಬಂದು ತಂಪಾಗಿದೆ ನಮಗೆ.
ಮಹಿಳೆಯರ ಮೇಲೆ ಆಗ್ತಿರೋ ಅನ್ಯಾಯದ ಬಗ್ಗೆ ಕೂಡ, ಅಲೆಯ ಬಗ್ಗೆ ಕೂಡ ಮೋದಿ ಅವರು ಮಾತಾಡಿದ್ರು.
ಅವರಿಗೆ ಮಹಿಳೆಯರ ಬಗ್ಗೆ ಕಳಕಳಿ ಇದೆ, ಅದಕ್ಕಾಗಿ ಮಹಿಳೆಯರಿಗೆ ಅತ್ಯಾಚಾರ ಆದಾಗ ಅವರಿಗೆ ನೇಣುಗಂಬ ಏರಿಸ್ಬೇಕನ್ನುವಂಥ ಕಾನೂನನ್ನು ತಂದಿದ್ರು, ಟ್ರಿಪಲ್ ತಲಾಖನ್ನು ತಂದರು, ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಅಂತಂದರು. ಮಹಿಳೆಯರ ಬಗ್ಗೆ ಕಾಳಜಿ ಇರೋದಕ್ಕೆ ಇದೆಲ್ಲ ಕಾರ್ಯಕ್ರಮಗಳಾಗಿದೆ, ಇದೆಲ್ಲ ಕಾನೂನುಗಳ ದೇಶದಲ್ಲಿ ಬಂದಿದೆ, ಅದಕ್ಕೆ ಅವರಿಗೆ ದುಃಖ ಆಗಿದೆ.
ಮಾಡ್ತೀರಿ, ನಮ್ಗೆ ಸೌಕರ್ಯ ಕೊಡ್ಬೇಕು. ನಮ್ಗೆಲ್ಲ ಮನೆ ಇಲ್ಲ, ಮಠ ಇಲ್ಲ, ನಮ್ಗೆ ಎಲ್ಲ ಸೌಕರ್ಯ ಕೊಡ್ಬೇಕು ಸ್ವಾಮಿ.
ಓಕೆ, ಮೋದಿ ನೋಡಿದ್ರಾ?
ಹ್ಞೂ, ಅಷ್ಟೇ.
ನೋಡಿದ್ವಿ ಸರ್, ನಮ್ಗೆ ತುಂಬಾ ಖುಷಿ ಆಯ್ತು ಸರ್.
ಏನ್ ಅನಿಸ್ತು?
ನಾವ್ ಈ ಸೆಕೆಂಡ್ ಟೈಮ್ ನೋಡ್ತಾ ಇರೋದು.
ಹೇಳಪ್ಪ. ಮೋದಿ.
ನಮಸ್ತೆ ಸರ್, ನಾನು ಜಯಶ್ರೀ ಇಂದು ವಿಜಯನಗರ ಮಂಡಲ.
ಓಕೆ, ಮೋದಿ ನೋಡಿದ್ರಾ?
ನೋಡಿದ್ವಿ.
ಓಕೆ, ಇದು ಇದು ಬೆಂಗಳೂರಲ್ಲಿ ಮೋದಿ ಅವರ ಕ್ರೇಜ್. ಕ್ಯಾಮರಾ ಪರ್ಸನ್ ಕೃಷ್ಣ ಅವ್ರ ಜೊತೆ ಜಯಪ್ರಕಾಶ್ ಶೆಟ್ಟಿ, ರಿಪಬ್ಲಿಕ್ ಕನ್ನಡಕ್ಕಾಗಿ. Thank you. ಬೇರೆ ಯಾವ ನಾಯಕರ ಬಗ್ಗೆ ಕ್ರೇಜ್ ಇದೆಯಲ್ಲೋ ಗೊತ್ತಿಲ್ಲ. ನೀವು, ನಾನು ನಿನ್ನೆ ಕೂಡ ಹೋಗಿದ್ದೆ, ಚಂಬಿ ಯಾರು ಕೊಟ್ಟರು, ಏ ಮೋದಿಯವ್ರ ಬಗ್ಗೆ ಒಂದು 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 ರಾಂಗ್ ಮಾತನ್ನು ಹೇಳೋದನ್ನು ಜನ ಸಹಿಸೋದಿಲ್ಲ. ಇದು ಆ ಥರ ಮೋದಿಯವರ ಬಗ್ಗೆ ಇರುವಂಥ ಕ್ರೇಜ್. ಬೇರೆ ನಾಯಕರನ್ನ ನೀವು ಅಂದ್ಕೋಬೇಡಿ, ಅಲ್ಲಿ ಅಲ್ಲಿ M P M L A ಅದಲ್ಲ ಮೋದಿ. ಯಾಕಂದರೆ ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನಾಯಿತು, ನರೇಂದ್ರ ಮೋದಿ ಬಂದರೂ ಕೂಡ ಹಾಕಲಿಲ್ಲ. ಅದು ಹೆಂಗಿತ್ತು ಅಂತಂದರೆ ಜನಗಳದ್ದು, ಮೋದಿಯವರೇ ನಿಮಗೆ ಬೇಕಾ ಓಟು ತಗೊಳ್ಳಿ, ಇವರಿಗೆಲ್ಲ ಕೇಳಬೇಡಿ, ಇವರಿಗೆಲ್ಲ ನೀವು ಬಂದು ಕೇಳಬೇಡ್ರಪ್ಪ ಅನ್ನೋ ರೀತಿಯಲ್ಲ ಇತ್ತು. ನಾನು ಕಳೆದ ಬಾರಿ ಕೂಡ ವಿಧಾನಸಭಾ ಚುನಾವಣೆ ಸಂದರ್ಭ, ಯಾಕಂದರೆ ಅರವತ್ತಾರೇ ಬಂದಿದ್ದು, ಮೋದಿಯವರು ಅಷ್ಟು ಓಡಾಡಿದ್ರು ಕೂಡ. ಆದರೆ ಈ ಬಾರಿ ಹಾಗಲ್ಲ. ಅಂದರೆ ಪ್ರತಿ ಸಲ ಕೂಡ ನಾನು ಮೂರು ಚುನಾವಣೆ ನೋಡ್ತಾನೇ ಇದ್ದೀನಿ. ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಇನ್ನೂರ ಎಂಬತ್ತ ಮೂರು ಬಂದಾಗ, ನಂತರ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ರಾಜ್ಯ ಸುತ್ತಿದಾಗ ನನ್ನ ಹತ್ರ ನನ್ನ ಕಲೀಗ್ ಕೇಳಿದರು ಎಷ್ಟು ಬರ್ಬೋದು ಅಂತ. ಅವ್ರಿಗೆ ಆಶ್ಚರ್ಯ ಆಗಿತ್ತು. ನಾನಂದರೆ ಮುನ್ನೂರು ಬರುತ್ತೆ ನೋಡಿ ಅಂತ ಪರ್ಸನಲಾಗಿ ಹೇಳಿದ್ದೆ, ಮುನ್ನೂರು ಬರುತ್ತೆ ನೋಡಿ ಅಂತ. ಅವ್ರಿಗೆ ಆಶ್ಚರ್ಯ ಆಗಿತ್ತು, ಮುನ್ನೂರು ಬರುತ್ತಾ ಅಂತ ಅಂದ್ಬಿಟ್ಟು. ಈ ಬಾರಿ ಜನಗಳ ಕ್ರೇಜ್ ಇದೆಯಲ್ಲ, ಸಿ ಅದನ್ನು ಯಾವುದೇ ರೀತಿಯಲ್ಲಿ ಅದನ್ನು ಚುನಾವಣೆ ಮೇಲೆ ಪ್ರಭಾವ ಬೀರೋದು ಅಂಥ ಪ್ರಶ್ನೆಗಳಲ್ಲ. ನೀವು ನರೇಂದ್ರ ಮೋದಿ ಅವರನ್ನು ನೆಗೆಟಿವ್ ಹೇಳೋದಕ್ಕೆ ಯಾರ ಬಳಿ ಏನೂ ಇಲ್ಲ ಅಂತಂದರೆ, ಈವನ್ bjp ಕಾರ್ಯಕರ್ತರು ಎಲ್ಲವನ್ನ ಮರೆತು ಬಿಡ್ತಾರೆ. ಯಾವುದೇ ನಾಯಕನ ಬಗ್ಗೆ ಅವರಿಗೆ ಬಿ ಜೆ ಪಿಯ ಸ್ಥಳೀಯ ನಾಯಕನ ಬಗ್ಗೆ ಕಿರಿಕಿರಿ ಇದೆ, ಆದರೆ ಇವನಿಗೆ ಓಟ್ ಹಾಕಿಲ್ಲ ಅಂತಂದರೆ ನರೇಂದ್ರ ಮೋದಿ ಸೋಲ್ತಾರಲ್ಲ ಅನ್ನುವಂಥ ಭಾವನೆ. ಹಾಗಾಗಿ ನರೇಂದ್ರ ಮೋದಿ ಅವರಿಗಾಗಿ ಕುಚ್ಚುಬಿ ಆ ಥರ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ news, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.